ಹಾಯ್, ಹಲೋ, ನಮಸ್ಕಾರ. Kanlish Media ನೋಡ್ತಾರಂತಹ ಎಲ್ಲ ಪ್ರೇಕ್ಷಕ ಪ್ರಭುಗಳಿಗೆ ದೊಡ್ಡ ನಮಸ್ಕಾರ. ಇವತ್ತು ಒಂದು ಒಳ್ಳೆ, ಇವತ್ತಿನ ಪ್ರಸ್ತುತ ಪರಿಸ್ಥಿತಿಗೆ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಕಂಟೆಂಟ್ ಬಗ್ಗೆ ಮಾತಾಡೋದಕ್ಕೆ ಕೂತಿದ್ದೀವಿ. ಸೊ ಅದೇ Yuddhakanda ಪಾರ್ಟ್ 2. ಏಕೆಂದರೆ ಸುಮಾರಷ್ಟು ಕೇಸ್ಗಳನ್ನ ನೋಡ್ತಾ ಇದ್ದೀವಿ, ಅದೇ ಬೆಳಗ್ಗೆ ಎದ್ದ ತಕ್ಷಣ ಅದೇ ಕೇಸ್ಗಳನ್ನ. ಸೊ ಟೀಸರಲ್ಲಿ ಒಂದು ಗ್ಲಿಮ್ಸ್ ನಮಗೆ ಗೊತ್ತಾಗಿದೆ ಆಲ್ರೆಡಿ ಈ ಸಿನಿಮಾ ಯಾವ ಥರ ಇರಬಹುದು ಅಂತ. ಸೊ ಅದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಇವಾಗ ನಮ್ಮ ಸ್ಯಾಂಡಲ್ವುಡ್ನ ಕೃಷ್ಣ ಅಂತಲೇ ಫೇಮಸ್ ಆಗಿರುವಂತಹ ಅಜಯ್ ರಾವ್ ಅವರಿದ್ದಾರೆ. Sir, welcome to our interview. ನಮಸ್ಕಾರ ಸರ್.
Thank you, thank you so much. ನಮಸ್ತೆ.
ಫಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದಂಗೆ ನಾನು ಹೇಳೋಕ್ಕೆ ಇಷ್ಟಪಡೋದು ಒಂದೇ ಒಂದು ಸರ್, ಈ ಸಿನಿಮಾ ಸಕ್ಸಸ್ ಆಗೇ ಆಗುತ್ತೆ. ಯಾಕೆ ಅಂತ ಕೇಳಿ ಸರ್.
ಏ, thank you sir. <laughs> ಯಾಕೆ?
ಯಾಕೆ ಅಂತ ಕೇಳಿ ಸರ್. ಯಾಕೆ ಅಂದರೆ ಯುದ್ಧ ಮಾಡೋಕೆ ಕೊಟ್ಟಿರೋದು ಕೃಷ್ಣ ಸರ್. ಕೃಷ್ಣ ಯುದ್ಧ ಮಾಡಿಲ್ಲ, ಮಾಡಿದ್ರೆ ಸೋಲಿಲ್ಲ ಅಂತ. ಸೊ ಇಂಡಸ್ಟ್ರಿ ಕೃಷ್ಣ ನೀವು ಕೃಷ್ಣ ನೀವು.
ಅದ್ಭುತವಾದಂಥ ಮಾತು.
ಸೊ ನೀವು ಯುದ್ಧ ಮಾಡ್ತಾ ಇದ್ದೀರಾ, ನೀವು ಗೆದ್ದೇ ಗೆಲ್ತೀರಾ ಅಂತ.
ಸೋ ಸ್ವೀಟ್ ಸರ್, ತುಂಬ ಅದ್ಭುತವಾದಂಥ ಮಾತಿದು.
ಸರಿ, ಇವಾಗ ನಿಮ್ಮ ಪ್ರೊಡಕ್ಷನಲ್ಲಿ ಸರ್ ಒಂದೊಳ್ಳೆ ಸಿನಿಮಾ ಈ ಕಂಟೆಂಟ್ನ ತೊಗೊಂಬರ್ತಾ ಇದ್ದೀರಾ. ಸೊ ಇಂಥ ಒಂದು ಒಳ್ಳೆ ಕಂಟೆಂಟ್ನ ತೊಗೊಂಬರ್ತಾ ಇರೋ ಖುಷಿ ನಿಮಗೆ ಎಷ್ಟಿದೆ ಅಂತ?
ತುಂಬ ಇದೆ ಖುಷಿ ಜೊತೆ ಭಾಳ ಹೆಮ್ಮೆ ಇದೆ ನನಗೆ. ಸಾಕಷ್ಟು ಜನ ಈ ಥರದೊಂದು ಪ್ರಯತ್ನಗಳನ್ನ ಮಾಡಲ್ಲ. ಇದಕ್ಕೊಂದು ಸಾಹಸ ಅನ್ನೋದು ಬೇಕು. ಬರೀ ದುಡ್ಡು ಹಾಕಿ ಸಿನಿಮಾ ಮಾಡೋದು ಒಂದು ಪಾರ್ಟ್ ಆದರೆ, ಈ ವಿಚಾರಗಳು ಇಟ್ಕೊಂಡು ಸಿನಿಮಾ ಮಾಡೋದಿದೆಯಲ್ಲ, that is greatness. ಇದು ಒಂದು ಎಕ್ಸಾಂಪಲ್ ಸೆಟ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಇಲ್ಲಿಂದ ಕಂಟೆಂಟ್ ಮೇಲೇ ನಂಬಿಕೆ ಇಟ್ಕೊಂಡು ಕಂಟೆಂಟೇ ಕಿಂಗ್ ಅನ್ನೋ ಥರ ಭಾವನೆ ನಿರ್ಮಾಪಕರಿಗೆ ಬರಬೇಕು.
ಹಾಂ,
ಆಗ ಅದರಿಂದ ಒಬ್ಬ ಸ್ಟಾರ್ ಹುಟ್ಟೋದು, ಅದರಿಂದ ಒಬ್ಬ ಸ್ಟಾರ್ ಡೈರೆಕ್ಟರ್ ಹುಟ್ಟೋದು, ಅದರಿಂದ ಒಬ್ಬ ಹೀರೋ ಸ್ಟಾರ್ ಆಗೋದು, ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಸ್ಟಾರ್ ಆಗೋದು. Everything is content. ಆ ಬುಡಾನ ಮರ್ತುಬಿಟ್ಟು ಏನಾಗುತ್ತೆ, ಆ ಕಂಟೆಂಟ್ ಮೇಲೆ ನಂಬೋವಂಥ ವರ್ಗ ಬಹಳ ಕಡಿಮೆ ಇದೆ. ಇಲ್ಲಿಂದ ಗೆದ್ದು ಸ್ಟಾರ್ ಆಗ್ತಾರಲ್ಲ, ಓ ಈ ಸ್ಟಾರನ್ನು ಬಳಸ್ಕೊಳ್ಳೋಂಥ ಬರೋಂಥ ವರ್ಗ ಜಾಸ್ತಿ ಇದೆ.
ಹ್ಞೂ, ಹೌದು
ಸೊ ನಾವೆಲ್ಲ ನೆನೆಸ್ಕೊಂಡಾಗ ಹಿಂದಿನ ಸಿನಿಮಾಗಳು ಯಾವ್ದು ಹಿಟ್ಟಾಗಿದೆ ನಂದು ಲೆಕ್ಕ ಹಾಕಿದರೆ ಅದರಲ್ಲಿ ಕಂಟೆಂಟಿಂದನೇ ಸಿನಿಮಾ ಗೆದ್ದಿರುತ್ತೆ.
ಹೌದು
ನಾನು ಎಲ್ಲ ಸಿನಿಮಾದಲ್ಲೂ ಅದೇ ಅಭಿನಯ ಮಾಡಿದ್ದೀನಿ. ಒಂದು ಫ್ಲಾಪ್ ಆಗಿರೋ ಸಿನಿಮಾ ತೆಗೆದು ನೋಡಿದ್ರೆ ನಾನು ಅಷ್ಟೇ ಎಮೋಷನ್ಸು ಹಾಕೋದಕ್ಕೆ ಪ್ರಯತ್ನ ಮಾಡಿದ್ದೀನಿ, ಅಷ್ಟೇ ಜಸ್ಟಿಸ್ ಕೊಡೋಕ್ಕೆ ಟ್ರೈ ಮಾಡಿದ್ದೀನಿ ನನ್ನ ಪಾತ್ರಗಳಿಗೆ.
ಹೌದು.
ಬಟ್ ಗೆದ್ದಿರೋದು ಬೇರೆ ಕಂಟೆಂಟಿಂದ.
So finally content is king ಅಂತ ಏನಂತಾರೆ, ಅದೇ ನಿಜ ಅಂತ.
ಹೌದು ಹೌದು, 100%. ಸೊ ಇನ್ನು ಮುಂದೆ ಕೂಡ ಅಂದರೆ ಇವಾಗಿನ ಯುವ ಪೀಳಿಗೆ ಏನಿದಾರಲ್ಲ, ಅವರು ಅಷ್ಟು ಅಪ್ಡೇಟ್ ಆಗಿದ್ದಾರೆ. ಎಲ್ಲ ಕಡೆ OTT, ಯೂಟ್ಯೂಬ್ನಲ್ಲಿ ಎಲ್ಲ ಕಡೆ ಸಿನಿಮಾ ನೋಡಿ ಅವರು ಸಿನಿಮಾ ಮೇಕರ್ಸ್ ಆಗಿದ್ದಾರೆ. ಇಂಥವರಿಗೆ ಸಿನಿಮಾ ಬಗ್ಗೆ ಗೊತ್ತಿಲ್ಲ ಅಂತಿಲ್ಲ.
ಹೌದು
ಪ್ರತಿಯೊಬ್ಬನಿಗೂ ಕ್ಯಾಮ್ರಾ ಆ್ಯಂಗಲ್ ಏನಂತ ಗೊತ್ತು, ಒಂದು ಮೊಬೈಲಲ್ಲಿ ಅವನಿಗೆ ಎಡಿಟ್ ಮಾಡೋದು ಗೊತ್ತಿದೆ.
ಹೌದು,
ಸೊ ನೀವು ಅದನ್ನು ಮೀರಿ ಒಂದು ಕಂಟೆಂಟ್ ಹೇಳಿದಾಗಲೇ ಸಿನಿಮಾ ಗೆಲ್ಲೋದಕ್ಕೆ ಸಾಧ್ಯ. ಸೊ ಆ ಪ್ರಯತ್ನ ನಾನು ಸಾಕಷ್ಟು ಜನ ಅಪ್ರೋಚ್ ಮಾಡಿ ಯಾರೂ ಅದಕ್ಕೆ ಸಾಥ್ ಕೊಡದೆ ಅಂದಾಗ ನಾನೇ ಪ್ರೊಡ್ಯೂಸ್ ಮಾಡಿ ಇದನ್ನು ರೆಡಿ ಮಾಡಿರೋದು.
ಹಾಂ ಹೌದು. ಆ್ಯಕ್ಚುಲಿ ನಂದು ನೆಕ್ಸ್ಟ್ ಕ್ವಶನ್ ಕೂಡ ಅದೇ ಇತ್ತು. ಈಗ ಒಬ್ಬ ಹೀರೋಗೆ ಬಂದ್ಬಿಟ್ಟು ನಾವೊಂದು ಕತೆನ ಹೇಳಿ, ಸರ್ ಈ ಕತೆ ನಾವು ಡೈರೆಕ್ಟ್ ಮಾಡ್ತಾಯಿದ್ದೀವಿ, ಇವರು ಪ್ರೊಡ್ಯೂಸ್ ಮಾಡ್ತಾಯಿದ್ದಾರೆ, ಇದು ಕತೆ ತುಂಬ ಚೆನ್ನಾಗಿದೆ ಸರ್ ಅಂತ ಹೇಳ್ಬಿಟ್ಟು ಒಪ್ಸ್ಬಿಟ್ಟು ಮಾಡೋದು ಸಿನಿಮಾ, ಅದು ಒಂದು ರೀತಿ ಮೈಂಡ್ಸೆಟ್. ಸೊ ಕತೆನ ಇಷ್ಟಪಟ್ಟು ನೀವೇ ಪ್ರೊಡ್ಯೂಸ್ ಮಾಡ್ತಾಯಿದ್ದೀರಾ. ಸೊ ಏನು ಸ್ಫೂರ್ತಿ, ಏನು ಕಾರಣ?
ಅಲ್ಲ, ಹಿಂದಿನ ಸಿನಿಮಾಗಳಲ್ಲೂ ಕೂಡ ನಾನು ಕಥೆ ಕೇಳಿರೋದು ಕಳಪೆ ಕಥೆಗಳಲ್ಲ. ಆ ಸಿನಿಮಾ ಆದರೆ ಫ್ಲಾಪ್ ಆಗಿದ್ದಾವೆ.
ಹಾಂ
ಒಳ್ಳೆ ಕಥೆ ಬಂದ ಮೇಲೂ ಕೂಡ ಇವಾಗ ಎಷ್ಟೊಂದು ಜನ ನಾನು ಓದಿದ್ದೀನಿ ಕಮೆಂಟ್ಸ್, ಇತ್ತೀಚೆಗೆ ಓದ್ತಾ ಇದ್ದೀನಿ, ಇವನಿಗೆ ಕಥೆನೇ ಸೆಲೆಕ್ಟ್ ಮಾಡೋಕ್ಕೆ ಬರೋಲ್ಲ ಗುರು, ಎಷ್ಟೊಂದು ಪಿಕ್ಚರ್ ಫ್ಲಾಪ್ ಆಗಿದಾವೆ, ಡುಬಾಕ್ ಆಗಿದಾವೆ, ಏನೋ ಹಾಕ್ತಾರೆ ಮೆಸೇಜ್ಗಳು. ನಾವು ಕಥೆ ಚೆನ್ನಾಗಿದೆ ಅಂತಲೇ ಒಪ್ಕೊಂಡಿರ್ತೀವಿ.
ಹೌದು
ಅದು ಎಲ್ಲೋ ಒಂದು ಕಡೆ ಅದನ್ನು ಪರಿಪೂರ್ಣವಾಗಿ ತೆರೆ ಮೇಲೆ ತರೋದಕ್ಕೆ ಸಾಕಷ್ಟು ಕಾರಣಗಳಿಂದ ವಿಫಲ ಆಗಿರುತ್ತೆ. ಈಗ ನಾವು ಅದಕ್ಕೆ ಹೋರಾಟ ಮಾಡದೆ ಸುಮ್ಮನೆ ಕೂತ್ಕೊಂಡ್ರೆ ಏನಾಗುತ್ತೆ, ಸಿನಿಮಾ ರಿಲೀಸ್ ಆದಮೇಲೆ ಮತ್ತೆ ಅದಕ್ಕೊಂದು ಟಾಂಗ್ ಕೊಡ್ತಾರೆ, ಇಷ್ಟೊಂದೆಲ್ಲ ಮಿಸ್ಟೇಕ್ಸ್ ಇದೆ, ಹೀರೋ ಏನು ಮಾಡ್ತಿದ್ದ, ಸುಮ್ಮನೆ ಕೂತ್ಕೊಂಡಿದ್ನ, ಅವ್ನಿಗೆ ಹೇಳೋಕ್ಕಾಗಲಿಲ್ವಾ ಅಂತ ಹೇಳ್ತಾರೆ.
ಹೌದು
ಈಗ ನಾವು ಹೇಳೋ ಪ್ರಯತ್ನ ಮಾಡ್ತೀವಿ ಅಂದ್ಕೊಳ್ಳಿ, ಇವನೇ ಗುರು ಸುಮ್ಮನೆ ಬಂದು ಆ್ಯಕ್ಟಿಂಗ್ ಮಾಡ್ಕೊಂಡು ಹೋಗ್ಬೇಕು, ಇವನೇ ಯಾಕೆ ಪ್ರೊಡ್ಯೂಸರ್ ಸಿಗ್ತಲ್ಲ ತಿಂತಾನೆ, ಯಾಕೆ ಡೈರೆಕ್ಟ್ರಿ ಮೂಗ್ ತೋರಿಸ್ತಾನೆ ಅಂತ ಅಂತಾರೆ.
ಹೌದು.
ಸೊ ಈ ಸಿನಿಮಾ ಅಷ್ಟು ಸ್ಟ್ರಾಂಗ್ ಕಂಟೆಂಟ್ ಹೇಳೋಕೆ ಹೊರಟಿರುವಾಗ ನಾನು ಯಾಕೆ ಬೇರೆ ಕಡೆ ಮೂಗು ತೋರಿಸ್ಕೊಳ್ಳೋದು, ನನ್ನ ಮೂಗು ನಾನೇ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ನಾನು ಪ್ರೊಡ್ಯೂಸ್ ಮಾಡಿರೋದು ಸರ್.
ಸೂಪರ್ ಸರ್, ಒಳ್ಳೆ ಮಾತು. ಯಾಕೆಂದರೆ ಅದೊಂದು ಮಾತಿದೆ, ಏನು ನಾಲ್ಕು ಜನ ನಾಲ್ಕು ಥರ ಅಂತಾರೆ ಅಂತ.
ಹೌದಾ?
ಆ ನಾಲ್ಕು ಜನ ಬಾಯಿ ಮುಚ್ಚಬೇಕು ಅಂದರೆ ನೀವು ಈ ಥರ ಒಂದು ಐಡಿಯಾನ ಉಪಯೋಗಿಸ್ಲೇಬೇಕಾಯ್ತು ಸರ್. ಇನ್ನೊಂದು ಮೇಯ್ನ್ ಅಟ್ರಾಕ್ಷನ್ ಸರ್ ಸಿನಿಮಾಗೆ ಯುದ್ಧಕಾಂಡ. ಯುದ್ಧಕಾಂಡ ಟೈಟ್ಲು ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ರೇಂಜ್ನ ಸೆಟ್ ಮಾಡಿರುವಂಥ ಒಂದು ಟೈಟ್ಲು, ಒಂದು ಸಿನಿಮಾ. ಅದು ಮ್ಯೂಸಿಕ್ಕು ಹಾಗೆ ಇತ್ತು, ಸಿನಿಮಾ ಕಥೆನೂ ಹಾಗೆ ಇತ್ತು, ಅದರಲ್ಲಿ ನಾವು ನೋಡಿರೋ ಕ್ಯಾರೆಕ್ಟರ್ಗಳು ಹಾಗೆ ಇದ್ವು.
ಎಕ್ಸಾಕ್ಟ್ಲಿ.
ಸೊ ಆ ಟೈಟ್ಲ್ನ ತೊಗೊಂಬರೋದಕ್ಕೆ ಒಂದು ಗಟ್ಸ್ ಅಂತ ಬೇಕು. ಸೊ ಅದು ಯಾವ ಥರ ತಯಾರಾದ್ರಿ ಅಂತ?
ಅಲ್ಲ, ಯೂಶ್ವಲಿ ನಮ್ಮ ಆಫೀಸಲ್ಲಿ ಇಂತಲ್ಲಿ ಈಗ ಕಥೆ ದಿನನಿತ್ಯ ಚರ್ಚೆ ಆಗ್ತಿರ್ಬೇಕಾದ್ರೆ ಟೈಟಲ್ಗಳು ಸಾಕಷ್ಟು ವಿಚಾರಗಳು ಬಂತು. ಅಂದರೆ ಬೇರೆ ಬೇರೆ ಥರದ್ದು, ಬೇರೆ ಬೇರೆ ಕಡೆಯಿಂದ ಒಂದೊಂದು ಕಾಂಟ್ರಿಬ್ಯೂಷನ್, ಯಾವುದು ಕೂಡ ಎಲ್ಲರಿಗೂ ಅಂತಾರೆ, ಏನಂತಾರೆ, ಒಟ್ಟಾರೆ ಅಷ್ಟು ಜನಕ್ಕೆ ಅದು ಹಿಡಿಸ್ತಾ ಇರಲಿಲ್ಲ. ಒಂದು ದಿನ ಅಂದರೆ ನಾನು ಆ್ಯಕ್ಚುಲಿ ಬಾತ್ರೂಮ್ನಲ್ಲೇ ಬಂದಂಥ ಐಡಿಯಾ ಇದು. ರವಿ ಸರ್ ಯಾವುದಕ್ಕೋ ವಿಚಾರಕ್ಕೆ ನೆನಪಾಗಿ ಅವ್ರದ್ದು ಯುದ್ಧಕಾಂಡ ಸಿನಿಮಾ ನನಗೆ ನೆನಪಾಗಿ, ಅರೆ ಅದು ಕೋರ್ಟ್ ರೂಮ್ ಡ್ರಾಮಾ ಇತ್ತು, ಅದು ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ ಸಿನಿಮಾ, ಈ ಕಂಟೆಂಟು ಅಷ್ಟು ಸ್ಟ್ರಾಂಗ್ ಆಗಿದೆ ಆ್ಯಂಡ್ ಕೋರ್ಟ್ ರೂಮ್ ಡ್ರಾಮಾನೇ, ಯಾಕೆ ಆ ಟೈಟಲ್ನ ನಾವು ಕ್ಯಾರಿ ಮಾಡಬಾರ್ದು ಅಂದ್ಬಿಟ್ಟು ಬಂದು ಆಫೀಸಲ್ಲಿ ಒಂದು ಟೈಟ್ಲ್ ಹೇಳ್ತೀನಿ ಅಂತಂದೆ. ಸೊ ಯುದ್ಧಕಾಂಡ ಅಂದಾಗ ಎಲ್ಲರೂ ಚಪ್ಪಾಳೆ ತಟ್ಟಿದ್ರು. ಸೊ ಎಲ್ರಿಗೂ ಅಂದರೆ ಪರ್ಫೆಕ್ಟ್ ಆ್ಯಪ್ಟ್ ಆಗಿತ್ತು. ಯುದ್ಧಕಾಂಡ ಅಂದರೆ ಒಂದು ಎಪಿಕ್ ಆಫ್ ವಾರ್, ಒಂದು ವಾರ್, ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡ್ಬೇಕನ್ನೋದು. ಸೊ ವಿಷಯ ಅಷ್ಟು ಸ್ಟ್ರಾಂಗ್ ಇರೋದ್ರಿಂದ ಟೈಟಲ್ ಅಷ್ಟು ಸ್ಟ್ರಾಂಗ್ ಬೇಕಾಗಿತ್ತು, ಹಾಗಾಗಿ ಆ್ಯಪ್ಟ್ ಆಯಿತು. ಆ್ಯಂಡ್ ಎಲ್ಲೂ ಕೂಡ ಅದಕ್ಕೆ ಧಕ್ಕೆ ಬರಲ್ಲ, ಅದರ ಗೌರವನ ಕಾಪಾಡುತ್ತೆ, ಇನ್ನೂ ಹೆಚ್ಚು ಮಾಡುತ್ತೆ ಅನ್ನೋದು ನನ್ನ ಕಾನ್ಫಿಡೆನ್ಸ್ ಇದೆ.
ಅಂದರೆ ಆ್ಯಕ್ಚುಲಿ ನಾವೇನೇ ಒಂದು ಮಾಡೋದಕ್ಕೆ ಹೊರಟಾಗಲು ನಮ್ಮ ಸುತ್ತಮುತ್ತ ಏನಿರ್ತಾರೆ ಅವರೇ ಫಸ್ಟ್ ಆಡಿಯನ್ಸ್ ನಮಗೆ. ಅವ್ರು ಫಸ್ಟ್ ಒಪ್ಕೊಂಬಿಟ್ರು ಅಲ್ಲಿ ನಮಗೆ ಡಿಸ್ಕಷನ್ಸ್ ನೆಗೆಟಿವ್ ಪಾಸಿಟಿವ್ ಅಂತ ಸಿಕ್ಕಾಪಟ್ಟೆ ಆಗಲಿಲ್ಲ ಅಂದರೆ, ಸೊ ಅಲ್ಲಿ ಒಪ್ಕೊಂಡಿದ್ದಾರೆ ಅಂದರೆ ಜನನೂ ಒಪ್ಕೊಳ್ತಾರೆ ಅನ್ನೋದು ಒಂದು ಮೈಂಡ್ ಸೆಟ್ ನಮಗೆ ಸೆಟ್ ಆಗುತ್ತೆ.
ಹೌದು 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 ಹೌದು.
ಇದ್ರ ಜೊತೆಗೆ ಸರ್, ಈಗ ನಾವು ಪಬ್ಲಿಕ್ಕಲ್ಲಿ ನಮ್ಮ ಸುತ್ತಮುತ್ತ ನೋಡ್ತಾ ಇರೋದು ಬರೀ ಇದೇ ಕೇಸ್ಗಳೇ ಜಾಸ್ತಿ. ರೇಪ್ ಕೇಸ್, ಅಲ್ಲಿ ರೇಪ್ ಆಯ್ತಂತೆ, ಇಲ್ಲಿ ರೇಪ್ ಆಯ್ತಂತೆ, ಹಂಗಾಯ್ತಂತೆ, ಹಿಂಗಾಯ್ತಂತೆ, ಇದೆಲ್ಲದ್ರ ನಡುವೆ ಈ ಕಥೆನ ಈ ಟೈಮಿಗೆ ತೊಗೊಂಬರ್ತಾ ಇದ್ದೀರಾ. ಸೊ ಇದನ್ನ ಜನ ಯಾವ ಥರ ತಗೊಳ್ತಾರೆ ಅಂತ ಅನಿಸುತ್ತೆ ನಿಮಗೆ?
ಏಕೆಂದರೆ ಇವಾಗ ನಿನ್ನೆ ತಾನೇ ನಾನೊಂದು ನ್ಯೂಸ್ ಚಾನಲಲ್ಲಿ ನೋಡ್ತಾ ಇದ್ದೆ, ಎಲ್ಲೋ UPನಲ್ಲಿ 23 ಜನ ಹುಡುಗರು ಒಂದು ಹುಡುಗಿನ ರೇಪ್ ಮಾಡಿದ್ರಂತೆ. ಬಟ್ ಪೊಲೀಸ್ ಅರೆಸ್ಟ್ ಮಾಡದೆ ಹಂಗೆ ಕಳಿಸಿದ್ದಾರೆ. ಅವ್ರ ತಂದೆ ತಾಯಿ, ಹೆಣ್ಮಕ್ಳು ತಂದೆ ತಾಯಿ ಬಂದು ಕಂಪ್ಲೇಂಟ್ ಕೊಟ್ಟ ಮೇಲೆ ಹೋಗಿ ಅರೆಸ್ಟ್ ಮಾಡಿದ್ರಂತೆ ಪೊಲೀಸ್. ಸೊ ಈ ಟೈಮಲ್ಲಿ ಈ ಸಿನಿಮಾ ಬರ್ತಾ ಇದೆ. ಸೊ ಅದಕ್ಕೆ ಸ್ಟಾರ್ಟಿಂಗ್ ಹೇಳಿದೆ, ಒಳ್ಳೆ ಆಪ್ಟ್ ಆಗ್ತಿರೋ ಸಿನಿಮಾ ಟೈಮ್ಗೆ.
ಅಲ್ಲ, ಜನ ಹೆಂಗೆ ತೊಗೊಳ್ತಾರಂತ ನೀವು ಕೇಳಿದ್ರಲ್ಲ, ಹೆಂಗೆ ತೊಗೊಳ್ತಾರೆ ಅನ್ನೋದಕ್ಕಿಂತ ಈ ಸಿನಿಮಾನ ತೊಗೊಂಡು ಸಮಾಜದಲ್ಲಿ ಹೆಂಗೆ ಪರಿವರ್ತನೆ ತರ್ತಾರೆ, ಸಮಾಜದಲ್ಲಿ ಇದರಿಂದ ಪ್ರೇರೇಪಿತರಾಗಿ ಸಮಾಜದಲ್ಲಿ ಹೆಂಗೆ ಬದಲಾವಣೆ ತರೋದಕ್ಕೆ ಸಹಾಯ ಮಾಡ್ತಾರೆ ಜನ ಅನ್ನೋದು ಪ್ರಶ್ನೆ ನಂದು.
ಹೌದು ಹೌದು
ನಾನು ಈ ಸಿನಿಮಾ ನೋಡಲೇಬೇಕು ಅಂತ ಹೇಳ್ತೀನಿ. ಹೆಂಗೆ ತೊಗೊಳ್ತಾರೆ ಅನ್ನೋದಕ್ಕಿಂತ ಈ ಸಿನಿಮಾ ನೋಡಲೇಬೇಕು. ಸಿನಿಮಾ ನೋಡಿ ಹೆಣ್ಣನ್ನು ನೋಡುವಂಥ ರೀತಿ, ಹೆಣ್ಣಿಗೆ ನಾವು ಕೊಡಬೇಕಾಗಿರ್ತಕ್ಕಂಥ ಪ್ರೊಟೆಕ್ಷನ್, ಸ್ಥಾನ ಮಾನ, ಅದರಲ್ಲೂ ಶೋಷಿತವಾದಂಥ ಹೆಣ್ಣನ್ನು ನೀವು ನಿಮ್ಮ ಮನೆ ಹೆಣ್ಣಾಗಿ ಯೋಚನೆ ಮಾಡಿ, ನಿಮ್ಮ ಮನೆಯ ಮಗಳಾಗಿ ಯೋಚನೆ ಮಾಡಿ.
ಹೌದು
ಈಗ ನಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಹೆಣ್ಣಿಗೆ ಆ ಥರ ಒಂದು ಘಟನೆ ನಡೆದುಬಿಟ್ರೆ ಹೆಂಗಿರುತ್ತೆ ಹೇಳಿ? ಆ್ಯಂಡ್ ಆ ಜಸ್ಟಿಸ್ಸು ಎಷ್ಟು ದಿನ ಸಿಗುತ್ತೋ ಗೊತ್ತಿಲ್ಲ, ಸಿಗೋವರೆಗೂ ಅವರು ಅನುಭವಿಸ್ತಾನೆ ಇರಬೇಕಲ್ಲ ಅವಮಾನಗಳನ್ನು.
ಹೌದು
ಜಸ್ಟಿಸ್ ಯಾವತ್ತೊಂದು ಪಕ್ಷ ಸಿಗತ್ತೆ ಅಂದ್ಕೊಳ್ಳಿ. ಒಂದು ಬಾಲ್ಯದಲ್ಲಿ ಒಂದು ಹೆಣ್ಣಿಗೆ ಆ ಥರದ್ದು ಒಂದು ಅತ್ಯಾಚಾರ ಇರುತ್ತೆ, ಅವಳು ದೊಡ್ಡವಳಾಗಿರ್ತಾಳೆ, ಅದು ಇನ್ನೂ ಪಾಪ್ಯುಲಾರಿಟಿಗೆ ಬಂದು ಅವಳ ಹೆಸರನ್ನು ನಾವು
ಹೌದು ಹೌದು.
ಅಂದರೆ ಪ್ರಪಂಚದಲ್ಲಿ ಹಾಳಾಗ್ತಾನೆ ಇರುತ್ತೆ. ನಾಳೆ ಅವಳಿಗೆ ಮದುವೆ ಆಗಲ್ಲ.
ಎಕ್ಸಾಂಪಲ್ ಸೌಜನ್ಯ ಕೇಸ್ 13 ವರ್ಷ ಆಯಿತು, ಇನ್ನೂ ನಮಗೇನು ಪ್ರಾಪರ್ ಆದಂಥ ಇನ್ಫಾರ್ಮೇಷನ್ನೇ ಇಲ್ಲ ಆ್ಯಕ್ಚುಲಿ.
ಕರೆಕ್ಟ್. ಹಾಂ ಹಾಂ. ಇವಾಗ ಅವತ್ತು ಅವಳಿಗೆ ಹಿಂಸೆ ಆಯ್ತಲ್ಲ, ಇವತ್ತು ಇಷ್ಟು ದಿನ ಅದಕ್ಕೆ ಸಿಗದೇ ಇರೋದಕ್ಕೆ ಪ್ರಪಂಚ ಅವ್ರನ್ನ ನೋಡೋಂಥ ರೀತಿ ಇರುತ್ತಲ್ಲ, ಅದು ಅದಕ್ಕಿಂತ ದೊಡ್ಡ ಹಿಂಸೆ ಇರುತ್ತೆ.
ಹೌದು
ಸೊ ಎಲ್ಲರೂ ನಾವು ನಿಜವಾದ ಗಂಡಸಾಗಬೇಕಂತಂದರೆ ಇದು ನೋಡೋವಂಥ ದೃಷ್ಟಿಕೋನ ಬದಲಾಗಬೇಕು.
ಹೌದು
ಆಮೇಲೆ ನಾನು ಮುಖ್ಯವಾಗಿ ಇನ್ನೊಂದೇನು ಹೇಳ್ತೀನಿ, ಕ್ರೈಮ್ನ ಈ ಎಸ್ಪೆಷಲಿ ಈ ಥರದ ಕ್ರೈಮ್ಗಳು ನಡಿಲೇಬಾರದು.
ಹೌದು
ವಿಶೇಷವಾಗಿ ಪುಟಾಣಿ ಮಕ್ಕಳು, ಅವ್ರಿಗೆ ಏನು ತಪ್ಪು ಮಾಡಿರ್ತಾರೆ ಹೇಳಿ ಪಾಪ. ನೀವು ಒಂದ್ಸಲ ಮನುಷ್ಯರಾಗಿ ಅಂದರೆ ಗಾಢವಾಗಿ ಯೋಚನೆ ಮಾಡಿ, ಅದಕ್ಕೆ ಏನಂತಲೇ ಗೊತ್ತಿರಲ್ಲ ಪಾಪ.
ಹೌದು
ಆ ಥರ ಕೃತ್ಯ ಮಾಡೋಂಥ ಭಾವನೆ, ಮನಸ್ಥಿತಿ, ಅಷ್ಟು ಕ್ರೌರ್ಯತೆ ಹೆಂಗೆ ಬರುತ್ತೆ ಒಬ್ಬನಿಗೆ? ನಂಗೆ ಅದು ಭಾಳ ಶಾಕಿಂಗ್ ವಿಚಾರ ಅದು. ನನಗೆ ನನ್ನ ಮಗಳಿರೋದಕ್ಕೆ ಈ ಸಿನಿಮಾ ಮಾಡಿರೋದು ನಾನು. ನನಗೆ ಪಾಯಿಂಟ್ ಯಾಕೆ ಈ ಸಿನಿಮಾ ನಾನು ತೊಗೊಳ್ಬೇಕು, ಯಾಕೆ ಈ ಸಿನಿಮಾ ಮಾಡೋಕ್ಕೆ ನಂಗೆ ಅಷ್ಟು ಪ್ರೇರಣೆ ಬಂತಂದರೆ ನನಗೊಂದು ಮಗಳಿರೋದಕ್ಕೇ.
ಹೌದು ಹೌದು ಖಂಡಿತ. ಹೌದು
ಯಾರಾದರೂ ಜಸ್ಟ್ ಸುಮ್ಮನೆ ಒಂದು ಟಚ್ ಮಾಡಲಿ, ಮೋಸ್ಟ್ಲಿ ನಾನು ಹೊಡೆದಾಕ್ಬಿಡ್ತೀನಿ ಅಲ್ವಾ.
ಹೌದು.
ಸೊ ಆ ಥರ ಆಗದೇ ಇರೋ ರೀತಿಯಲ್ಲಿ ಪ್ರಿಕಾಷನರಿ ಮೆಜರ್ಸು, ಆ ಕ್ರಮಗಳು ಜಾರಿಗೆ ಬರಬೇಕಾಗಿದೆ.
ಅಲ್ಲ ಸರ್, ಸುಮ್ಮನೆ ಒಂದು ಬಿದ್ದುಬಿಟ್ಟು ಒಂದು ಪೆಟ್ಟಾಯಿತು, ಒಂದು ಏಟಾಯಿತು ಅಂದ್ರೆ ತಡ್ಕೊಳಕ್ಕಾಗಲ್ಲ ಪೇರೆಂಟ್ಸ್ಗಳಿಗೆ, ತಂದೆ ತಾಯಂದ್ರಿಗೆ.
ಹೌದು ಹೌದು ಹೌದು.
ಇನ್ನು ಆ ಥರದ ಕೃತ್ಯಗಳನ್ನ ಅವ್ರು ಫೇಸ್ ಮಾಡ್ತಿದ್ದಾರೆ ಅಂತಂದರೆ ಅದೊಂದು ನಿಜವಾಗ್ಲೂ ಹೆಂಗೆ ಹೇಳಬೇಕು ಅನ್ನೋದೇ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ, ಆಗದಿರುವಂಥ ವಿಷಯ.
ಹೌದು, ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ಅಷ್ಟು ಸ್ಟ್ರಾಂಗ್ ಮೆಜರ್ಸ್ ತೊಗೋಬೇಕು. ಒಂದು ಪಕ್ಷ ಅವನು ತಪ್ಪಿತಸ್ಥ ಅಂತ ಪ್ರೂವ್ ಆದಾಗ ಆ ಯಾವ ಶಿಕ್ಷೆ ಯಾವ ಥರ ಇರಬೇಕಂತಂದರೆ ನೆಕ್ಸ್ಟ್ ಇನ್ನೊಬ್ಬನ ಅದನ್ನು ಯೋಚನೆ ಮಾಡೋಕೆ ನಡಗಬೇಕು ಅವನು.
ಹೌದು.
ಆ ಥರದ್ದೊಂದು ಸ್ಥಿತಿ ನಿರ್ಮಾಣ ಆಗಬೇಕು.
ಬಟ್ ಆದರೆ ನಿಮಗೆ ಹಂಗೆ ಅನ್ಸುತ್ತಾ ಸರ್, ಇವಾಗಿನ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಆ ಥರ ಮಾಡೋಕ್ಕೆ ಸಾಧ್ಯ ಅಂತ ಅನ್ಸುತ್ತಾ?
ಮಾಡಬೇಕು ಸರ್, ಮಾಡಬೇಕು.
ಏಕೆ ಅದೇ ಈಗ ನಾನು ನೀವು ಏನು ಕಮೆಂಟ್ ಹಾಕೋಕ್ಕೆ ಇಷ್ಟಪಡ್ತೀರಾ ಸರ್?
ಕಂಪನ್ಸೇಟ್
ಮೀನ್ಸ್ ಈಗ ಸೌಜನ್ಯ ಕೇಸ್ 13 ವರ್ಷ ಆಯಿತು, ನಮ್ಗೆ ಏನೂ ಸಿಕ್ಕಿಲ್ಲ, ಏನೂ ಗೊತ್ತಾಗಿಲ್ಲ. ಸೊ ಏನು ಹೇಳ್ತೀರಾ? ಈ ಥರ ಇದೆ ಇವಾಗ.
ಅದೇ ಫೈಟು, ಅದೇ ಯುದ್ಧಕಾಂಡದ ಫೈಟ್ ಯಾಕೆ ಹಿಂಗೆ ಆಗ್ತಾ ಇದೆ ಅನ್ನೋದೇ ಈಗ ನ್ಯಾಯಾಂಗ ವ್ಯವಸ್ಥೆನಲ್ಲಿ ಅದು ಬದಲಾವಣೆ ಬರಬೇಕು. ಅದಕ್ಕೆ ಈಗ AI ಅಂತ ಇದೆ ಸರ್.
ಹೌದು,
ನಾವು AI ಎಲ್ಲೆಲ್ಲಿ ಬಳಸ್ತಾ ಇದ್ದೀವಿ ಹೇಳಿ?
ಎಲ್ಲ ಬೇಡದಿರೋದಕ್ಕೆ ಜಾಸ್ತಿ ಹೋಗ್ತದೆ ಆ್ಯಕ್ಚುಲಿ.
ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ಸಲ್ಲಿ, ಸಾಫ್ಟ್ವೇರಲ್ಲಿ ಹೋಗ್ತಾ ಇದೆ. ಇವಾಗ ಅಷ್ಟು ಲಕ್ಷಾನುಗಟ್ಟಲೆ ಕೇಸ್ ಪೆಂಡಿಂಗ್ ಇದಾವಲ್ಲ ಸರ್, ಅದನ್ನೆಲ್ಲ AI read ಮಾಡ್ಬೋದು ಇವತ್ತು.
ಹೌದು
ಅದನ್ನು ಆ ಇಂಪ್ಲಿಮೆಂಟೇಷನ್ಸ್ ಅಲ್ಲೂ ಕೂಡ ಮಾಡಬೇಕು.
ಹೌದು.
ಆಮೇಲೆ ಸಿಬ್ಬಂದಿ ವರ್ಗ ಏನಿದಾರಲ್ಲ, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಅಥವಾ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು, ನೀವು ಆ ಸಂಖ್ಯೆನ ಲೆಕ್ಕ ಹಾಕಿದರೆ ಆ ರೇಷಿಯೋ ನಮ್ಮ ಭಾರತದ ಪಾಪ್ಯುಲೇಷನಿಗೆ ಅದಕ್ಕೂ ಬಹಳ ನೆಗ್ಲಿಜಿಬಲ್ ಇದೆ.
ಹ್ಞೂ.
ಒಂದು ವೇಳೆ ಏನಾದರೂ ಒಂದು ನೀವು ಅನ್ಕೊಳ್ದೇ ಇರ್ತಕ್ಕಂಥ ಏನಾದರೂ ಒಂದು ಪ್ರೊವೊಕೇಶನ್ ಅಥವಾ ಒಂದು ದುರಂತ ಅಂದರೆ ಎಲ್ಲ ಜನಸಂಖ್ಯೆಯಿಂದ ನಡೆದು ಬಿಟ್ಟರೆ ಅದನ್ನು ತಡೆಯುವಂಥ ಶಕ್ತಿ ಇಲ್ಲ.
ಹೌದು
ಅಷ್ಟು ಶಾರ್ಟ್ ಪಾಪ್ಯುಲೇಷನ್ ಇದೆ ಆ್ಯಂಡ್ ಅಷ್ಟು ಟ್ರೈನ್ಡ್ ಅಫಿಷಿಯಲ್ಸ್ ಅದರಲ್ಲಿ ಬರಬೇಕಾಗಿದೆ.
ಹೌದು
ಅದಕ್ಕೆ ಸೌಕರ್ಯಗಳು ಸರ್ಕಾರ ಕೊಡಬೇಕಾಗಿದೆ. ನಾನು ಯಾವಾಗಲೂ ಒಂದು ಬಿಲೀವ್ ಮಾಡ್ತೀನಿ, ಎಲ್ಲಿ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿದ್ದಾಳಲ್ಲ ಆ ದೇಶ, ಆ ಜಾಗ ಬಹಳ ಸುರಕ್ಷಿತವಾಗಿರುತ್ತೆ, ಅಲ್ಲಿ ಹೆಲ್ದಿ ಮೈಂಡ್ ಪೀಪಲ್ಸ್ ಇರ್ತಾರೆ ಅಂತ.
ಹೌದು ಹೌದು
ಒಂದು ಹೆಣ್ಣು ಭಯ ಪಡೋಂಥ ಜಾಗ ಇದೆ ಅಂತಂದರೆ ಅಲ್ಲಿ ಅನ್ಹೆಲ್ದಿ ಮೈಂಡ್ ಇದೆ, ಅಲ್ಲಿ ವ್ಯವಸ್ಥೆ, ಅಲ್ಲಿ ಕಾನೂನು ಎಲ್ಲ ಬಿದ್ದೋಗಿದೆ ಅಂತಲೇ ಅರ್ಥ.
ಹೌದು. ಅಲ್ಲಿ ಹೆಣ್ಮಕ್ಳಿಗೆ ಡೇಂಜರ್ ಅಂತಂದರೆ ಗಂಡು ಮಕ್ಳಿಗೂ ಡೇಂಜರ್ ಅಂತಲೇ ಅರ್ಥ.
ಎಲ್ಲ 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 ಡೇಂಜರ್, ಅಷ್ಟೇ ಸಿಂಪಲ್ ಅದು. ಅದಕ್ಕೆ ದೊಡ್ಡವರು ಹೇಳಿದ್ದಾರೆ, ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾ ಅಂತ ಸುಮ್ಮನೆ ಹೇಳಿಲ್ಲ.
ಹೌದು
ಹೆಣ್ಣಿನ ಮೇಲೇ ಡಿಪೆಂಡ್. ಅಲ್ಲಿ ಹೆಣ್ಣು ಸೇಫ್ ಇದ್ದಾಳೆ ಅಂದರೆ ನಿಮಗೆ ಎಂಟೈರ್ ಸೊಸೈಟಿ ಕ್ಲೀನ್ ಇದೆ ಅಂತಲೇ ಅರ್ಥ.
ಹೌದು ಸರ್. ಇವದ್ರ ಜೊತೆಗೆ ಸರ್, ಈಗ ನೀವು ಇಷ್ಟೆಲ್ಲ ಸಿಸ್ಟಮ್ನ ಹೇಳ್ತಾ ಬಂದಾಗ ಈಗ ನೀವು ಆ ಒಂದು ಟೀಸರಲ್ಲಿ ಒಂದು ಡೈಲಾಗ್ ಬರುತ್ತೆ, ನಾನಾಗಿದ್ದರೆ ಕತ್ತರಿಸಾಕ್ಬಿಡ್ತಾ ಇದ್ದೆ ಅಂತ. ಸೊ ಈಗಿನ ಟೈಮ್ ಹೆಂಗಿದೆ ಅಂದರೆ, ಯಾರು ಕೆಟ್ಟದ್ದು ಮಾಡ್ತಾನಲ್ಲ ಅವನಿಗೆ ನಾವೇನಾದರೂ ಕೆಟ್ಟದ್ದು ಮಾಡಿದ್ವಿ ಅಂತಂದ್ರೂ ನಾವು ಕ್ರಿಮಿನಲ್ಗಳಾಗ್ಬಿಡ್ತೀವಿ.
Correct correct, exactly, very good point ಅದು.
ಈಗ ಅವನು ಯಾರೋ ಕ್ರೈಮ್ ಮಾಡ್ದ, ಕ್ರೈಮ್ ಮಾಡಿದ ತಕ್ಷಣ ನಾನು ಅವನ್ನ ಹೊಡೆದಾಕ್ಬಿಟ್ಟೆ ಅಂದ್ಕೊಳ್ಳಿ, ಈಗ ನಾನು ಒಳಗಿರಬೇಕು.
ಹೌದು. ಅಲ್ಲ, ಈಗ ನಮ್ಮ ಸಿನಿಮಾದ ಪಾಯಿಂಟ್ ಅದೇ. ಇವಾಗ ಒಂದು ಮಗುನ ಅವ್ನು ರೇಪ್ ಮಾಡಿ ಲಿಟ್ರಲಿ ಒಂದು ಕೊಳ್ತೋಗಿರೋ ತರಕಾರಿ ಥರ ಬಿಸಾಕ್ಬಿಟ್ಟು ಹೋಗಿರ್ತಾನೆ.
ಹಾಂ
ಈಗ ಆ ತಾಯಿ ಆ ಕೋಮಾದಲ್ಲಿ ಇರೋ ಸ್ಥಿತಿನಲ್ಲಿರೋ ಮಗು 2 ವರ್ಷ ಆ ಮಗುನ ನೋಡ್ಕೊಳ್ತಿದ್ದಾಳೆ, ಪ್ರತಿ ದಿನ ಕೋರ್ಟ್ ಮೆಟ್ಲು ಹತ್ತಾ ಇದ್ದಾಳೆ, ಇವತ್ತು ಸಿಗತ್ತೆ ನ್ಯಾಯ, ಇವತ್ತು ಸಿಗತ್ತೆ ಅಂತ ಹೋಗ್ತಾನೆ ಇದ್ದಾಳೆ. ತಪ್ಪು ಮಾಡ್ದವನು ಆರಾಮಾಗಿ ಓಡಾಡ್ಕೊಂಡಿದ್ದಾನೆ. ಈಗ ಇವಳು ಕಾನೂನು ಕೈಗೆ ತೊಗೊಂಬಿಟ್ರೆ ಕಾನೂನು ಪ್ರಕಾರ ಇವಳು ಇವಾಗ ತಪ್ಪಿತಸ್ಥೆ ಆಗಿದ್ದಾಳೆ, ಅವನು ಆರಾಮ, ಇವಳು ಕ್ರಿಮಿನಲ್ ಆಗ್ಬೋದ್ಲು.
ಹೌದು, ಅವನು ಆರಾಮ ಓಡಾಡ್ತಾ ಇರ್ತಾನೆ, ಇವಳು ಕ್ರಿಮಿನಲ್, ಇವಳು ಒಳಗಿರಬೇಕು.
ಈ ಕ್ರಿಮಿನಲ್ ಆಗೋದಕ್ಕೆ ಕಾರಣ ಯಾರು?
ಕ್ರಿಮಿನಲ್.
Justice system
ಹಾಂ, ಎಸ್, ಹೌದು
ಡಿಲೇ, ಅಂದರೆ ಜಸ್ಟಿಸ್ ಡಿಲೇ ಆಗಿರೋ ಕಾರಣ.
ಹೌದು. ಇದನ್ನು ಸರಿ ಮಾಡೋದು ಯಾರು ಸರ್?
ಅದೇ ಪ್ರಶ್ನೆ Yuddhakanda, ಆ ಪ್ರಶ್ನೆನೇ Yuddhakanda.